ಅಖಂಡ ಕುಂಬಾರ್ತಿ ಅಂತ ಮಾಡಿಸ್ತೀನಿ ನಾನಿಲ್ಲಿ.
ಹ್ಞೂ
ಒಂದು ಮಡಿಕೆನಲ್ಲಿ ಕೆಲವೊಂದು ಗಿಡಮೂಲಿಕೆಗಳನ್ನ ಹಾಕಿ ಆ ಬೆಂಕಿ ಹಚ್ಚಿ ಆ ಜ್ಯೋತಿನ ಬೆಳಗಿಸಿ ಹೆಣ್ಮಕ್ಳುಗಳು ಇಷ್ಟಾರ್ಥ ಈಡೇರಿಸ್ಕೊಳ್ಳಿಕ್ಕೋಸ್ಕರ ಆ ಅಖಂಡ ಕುಂಬಾರ್ತಿನ ತಲೆ ಮೇಲೆ ಹೊತ್ತು ಈ ತಾಯಿ ಆಲಯನ 5 ಪ್ರದಕ್ಷಿಣೆ ಇಲ್ಲ 9 ಪ್ರದಕ್ಷಿಣೆ ಬಂದು ಆ ಆರತಿನ ಆ ತಾಯಿಗೆ ಬೆಳಗಿ ಮುಂಭಾಗದಲ್ಲಿಟ್ಟರೆ ಆ ತಾಯಿನ ಏನು ಬೇಡ್ಕೊಂತಾರೋ ಆ ಕೆಲಸನ 28 ದಿನದಿಂದ 48 ದಿನದಲ್ಲಿ ಈಡೇರಿಸ್ಕೊಡ್ತಾರೆ.
ಹ್ಞೂ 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 ಹ್ಞೂ. ಯಾವ ದಿನಗಳಲ್ಲಿ ಇದನ್ನು ಮಾಡ್ತೀರಾ?
ಪ್ರತಿದಿನ ಮಾಡ್ಬೋದು.
ಯಾವ ದಿನನೂ ಇದಕ್ಕೇನು ಇದಿಲ್ಲ.
ಪ್ರತಿದಿನ ಕಾಲ ಗಳಿಗೆ ಅನ್ನೋದೇ ಇಲ್ಲ. ನೀವು ಎಷ್ಟೋ ಗ್ರಂಥಗಳಲ್ಲಿ ಓದಿರ್ತೀರಿ, ಅಖಂಡ ಜ್ಯೋತಿ ಉರಿಸಿದ್ರೆ ಸರ್ವಕಾರ್ಯದಲ್ಲೂ ಜಯ ಅಂತ. ಯಾವುದೇ ಜನಗಳು ಉಪಟಳ ಇದ್ದರೂ ಕೂಡ, ಶತ್ರುಗಳ ಕಾಟ ಇದ್ದರೂ ಕೂಡ, ಯಾವುದೇ ವ್ಯವಹಾರ ಆಗ್ಬೋದು, ಅಂಗಡಿ, ಹೋಟೆಲ್ಲು, ಬಿಸ್ನೆಸ್ಸು, ಯಾವುದೇ ವ್ಯಾಪಾರ, ಯಾವುದಕ್ಕೆ ಆಗಲಿ ತೊಂದರೆ ಕೊಡ್ತಾ ಇದ್ದಾರೆ, ನಾನು ಬಿಸ್ನೆಸ್ಸಲ್ಲಿ ಏಳಿಗೆ ಆಗೋಕ್ಕಾಗ್ತಾ ಇಲ್ಲ ಅಂದರೆ shatru samhara pooje ಮಾಡಿದ್ರೆ ಖಂಡಿತ ಅದರಲ್ಲಿ ಜಯ ಸಿಕ್ಕತ್ತೆ ಅವ್ರಿಗೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ rajanthimaiah ಅವರಿಗೆ.
ನಮಸ್ಕಾರ ಸರ್.
ಸೊ ಸ್ಪೆಷಲಿ rajanthimaiah ಅವರು ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿ ಆ ದೇವಿ ದೇವಸ್ಥಾನದ ಹಿಂದೆಯೇ ಜಾಗ ತಗೊಂಡು ಆ ಜಾಗದಲ್ಲಿ raktha choudeshwari, ಸೊ ಮುಖ್ಯವಾಗಿ ಅವರ ಒಂದು ಶಕ್ತಿ ಆ ದೇವಿ. ಹಾಗಾಗಿ ಆ ದೇವಿನ ಈ ಸ್ಥಳನೇ ಅಂದರೆ ಇದೊಂದು ವಿಶೇಷ ಐತೆ. ಮುಖ್ಯವಾಗಿ ನಾನು ಅವರನ್ನೇ ಮಾತಾಡ್ತೀನಿ. ನೀವು ಇದೇ ಸ್ಥಳ ನೀವು ಹುಡುಕಿದ್ದ ಇಲ್ಲ ದೇವಿ ಕರ್ಕೊಂಬಂದು ತೋರಿಸಿದ್ದ?
ಮೊದಲಿಗೆ ಎಲ್ಲ Swadesh Media ದ ವೀಕ್ಷಕ ಮಿತ್ರರಿಗೆ ನಮಸ್ಕಾರ. ಅರವಿಂದ್ ಸರ್, ಮೊದಲಿಗೆ ನಾವು ಒಂದು 10ರಿಂದ 12 ಜಾಗನ ಫೈನಲ್ ಮಾಡಿದ್ವಿ.
ಓಕೆ.
ಬೇರೆ ಬೇರೆ ಜಾಗದಲ್ಲಿ, ಬೇರೆ ಬೇರೆ ತಾಲೂಕಲ್ಲಿ, ಬೇರೆ ಬೇರೆ ಊರಿನಲ್ಲಿ.
ಹ್ಞೂ ಹ್ಞೂ
ಯಾವುದೇ ಜಾಗ ತಗೊಳ್ಳಿಕ್ಕೋದ್ರೂ ಸಣ್ಣದೇನಾದರೂ ಒಂದು ತೊಂದರೆ ಬರುತ್ತೆ ಅಲ್ಲಿಗೆ.
ಹಾಂ ಹಾಂ
ಎಲ್ಲ ಕರೆಕ್ಟ್ ಇರೋದು, ಏನಾದರೂ ಒಂದು ತೊಂದರೆ ಇರೋದು.
ಹ್ಞೂ
ಈ ಥರ ಇರಬೇಕಾದ್ರೆ ಒಂದು ದಿನ ಸ್ವಪ್ನದಲ್ಲಿ ತಾಯಿ ನಮಗೆ ಮುಂದೆ ನೀರು, ಪಕ್ಕದಲ್ಲಿ ಇನ್ನೊಂದು ಶಕ್ತಿ ದೇವಿ, ಒಂದು ವನಮೂಲಿಕೆ ಇರತಕ್ಕಂಥ ಜಾಗನ ಸ್ವಪ್ನದಲ್ಲಿ ತೋರಿಸ್ತಾ ಇದ್ಲು ಯಾವಾಗಲೂ.
Okay okay.
ನಾವು ಅದನ್ನು ಹುಡುಕ್ತಾ ಈ ಜಾಗ ಇರ್ಬೋದು, ಈ ಜಾಗ ಇರ್ಬೋದು, ಈ ಜಾಗ ಇರ್ಬೋದು ಅಂತ ಎಲ್ಲ ಜಾಗಗಳನ್ನ ನೋಡ್ಕೊಂಡು ಬಂದ ನಂತರ ಇಲ್ಲಿವರೆಗೂ ಒಂದು 15-20 ಜಾಗ ನೋಡಿ ಅದಕ್ಕೆ ಟೋಕನ್ ಅಡ್ವಾನ್ಸ್ ಕೂಡ ಅಂತ ಕೊಟ್ಟು ಬಿಟ್ಟುಬಿಟ್ಟಿದ್ದೀವಿ,
ಅಡ್ವಾನ್ಸ್ ಕೊಟ್ಟು ಆ ಜಾಗ ಬಿಟ್ಟಿದ್ದೀರ.
ಜಾಗ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದಾದ ನಂತರ ನಾನು ಹಿಂದೆ ತಿಳಿಸಿದಂತೆ ನಿಮಗೆ ನನ್ನ ಗುರುಗಳಿದ್ದಂಥ ಊರು ಇಲ್ಲಿಂದ ಒಂದು 3 ಕಿಲೋಮೀಟ್ರು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದಿಂದ ಅಂತ ನಾನು ಹಿಂದೆ ತಿಳಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದಿನ ಈ ಭಾಗದಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ಸುಮ್ಮನೆ ಯಾವುದೋ ವಿಚಾರವಾಗಿ ಕೆಳಗಡೆ ಇಳಿದ್ವಿ.
ಹ್ಞೂ
ಯಾಕೋ ಈ ಜಾಗ ನಮ್ಮನ್ನು ಆಕರ್ಷಣೆ ಮಾಡ್ತು, ಕೂಗ್ದಂತೆ ಆಯಿತು.
ಹ್ಞೂ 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 ಹ್ಞೂ
ಬಂದು ನೋಡಿದ್ರೆ ಇಲ್ಲಿದ್ದಿದ್ದು ವನಮೂಲಿಕೆಗಳು, ಗಿಡಗಳು, ಮುಂದೆ ನೀರು. ಓ, ನಮಗೆ ಸ್ವಪ್ನದಲ್ಲಿ ಕಾಣ್ತಾ ಇದ್ದಿದ್ದ ಜಾಗ ಇದೆ,
ಓಕೆ ಓಕೆ ಹಾಂ
ಅಲ್ಲಿ ಮಹಾಲಕ್ಷ್ಮಿ, ಇಲ್ಲಿ ಮಹಾಕಾಳಿ ಕ್ಷೇತ್ರ, ಇದಕ್ಕೋಸ್ಕರನೇ ತಾಯಿ ಹುಡುಕ್ತಾ ಇದ್ಲು ಅನ್ಸುತ್ತೆ ಅಂತ ಈ ಜಾಗನೆಲ್ಲ ಒಂದ್ಸಲ ವೀಕ್ಷಣೆ ಮಾಡಿದ ನಂತರ ತುಂಬ ಗಿಡಮೂಲಿಕೆಗಳಿದ್ದಾವೆ ಇಲ್ಲಿ.
ಹ್ಞೂ. ಯಾವೆಲ್ಲ ಹೇಳ್ಬೋದಾ ನಮಗೆ? ಒಂದು ದೊಡ್ಡ ಮರಗಳು ಕಾಣಿಸ್ತಾ ಇದ್ದಾವೆ.
ದೊಡ್ಡ ಮರ ಬಿಟ್ಟು ತುಂಬ ಮೂಲಿಕೆಗಳಿದ್ದಾವೆ, ತೋರಿಸೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ವೀಕ್ಷಕರಿಗೆ. ಅಲ್ಲೇ ಗಿಡದ ಹತ್ರ ಹೋಗಿ ಆ ಗಿಡನ ತೋರಿಸೋಣ ನಾವು ಅವ್ರಿಗೆ, ತೋರಿಸ್ಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡೋಣ.
ಹ್ಞೂ. ಓಕೆ.
ಆ ನಂತರ ನಾವಿಲ್ಲಿ ಈ ಜಾಗನ ವಿಚಾರಿಸಿ ಎಲ್ಲ ಮಾಡಿದ್ರೆ ಜಸ್ಟ್ 15 ದಿನದಲ್ಲಿ ನಮ್ಗೆ ಈ ಜಾಗನ ಕ್ಲಿಯರ್ ಮಾಡಿಕೊಟ್ಬಿಡ್ಲು ತಾಯಿ.
ಅಷ್ಟು ಸ್ಪೀಡಾಗಿ ಕೆಲಸ ಆಯ್ತಿದು.
ಹೌದು, ಈ ದೇವಸ್ಥಾನನ ನಾವು ಬರೀ ಕಟ್ಟಿರೋದು 10 ದಿವಸದಲ್ಲಿ.
ಹ್ಞೂ ಹ್ಞೂ ಹ್ಞೂ. 10 ದಿವಸದಲ್ಲಿ ಇಷ್ಟು ಕೆಲಸ ಮಾಡಿದ್ದೀರಾ?
10 ದಿವಸ, 10 ದಿವಸದಲ್ಲಿ ಇಷ್ಟು ಕೆಲಸ ಆಗಿದೆ.
ಓಕೆ. ತುಂಬ ಸ್ಪೀಡಾಗಿ ಆಗೈತೆ ಕೆಲಸ.
ಕಾರಣ ಏನಂದರೆ ನಾವು ಮುಂದೆ ಪಿತೃಪಕ್ಷ, ಇವತ್ತಿಂದ ಪಿತೃಪಕ್ಷ ಸ್ಟಾರ್ಟ್ ಆಗಿಬಿಡುತ್ತೆ, ತಾಯಿನ ಸ್ಥಾಪನೆ ಮಾಡಲೇಬೇಕು, ನವರಾತ್ರಿ ಬಂತು, ವಿಶೇಷವಾದ ಪೂಜೆಗಳು ಮಾಡಬೇಕು, ಭಕ್ತರಿಗೆ ತಾಯಿ ದರ್ಶನ ಕೊಡಿಸ್ಬೇಕು.
ಹ್ಞೂ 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 ಹ್ಞೂ.
ಇಷ್ಟೆಲ್ಲ ಪ್ರಯತ್ನ ಪಟ್ಟಾಗ ಬರೀ 10 ದಿನದಲ್ಲಿ ಇಷ್ಟು ಕೆಲಸ ಆಗಿ ನಮಗೆ ಕೆಲಸ ಇಲ್ಲಿ ತನಕ ಆಗಿ ತಾಯಿ ಪ್ರತಿಷ್ಠಾಪನೆ ಆಗೋಯ್ತು, ಕೂತ್ಬಿಟ್ರು.
ಬಂದು ತಾಯಿ ಕೂತ್ಬಿಟ್ಟಿದ್ದಾರೆ. ಹ್ಞೂ ಹ್ಞೂ. ಇದು ಯಾವ ಥರ ಈಗ ಈ ತಾಯಿದು ಮುಖ ಬಂದು ಈ ಸೈಡ್ ಹಾಕಿದೆ, ನೀರು ಮುಂದೆ ಕಾಣಿಸ್ತಾ ಇದೆ. ಯಾವ ದಿಕ್ಕಿಗೆ ಮುಖ ಹಾಕಿರೋದು ನೀವು?
ಪೂರ್ವ ಭಾಗ, ಪೂರ್ವಕ್ಕೇನೆ ಈಶಾನ್ಯ ಮೂಲೆಗೆ ವಾಸ್ತು ಪ್ರಕಾರವಾಗಿ ಹೇಳ್ತಾರೆ ಎಲ್ಲರೂ.
ಪೂರ್ವ ಭಾಗ.
ಅಂದರೆ ಈಶಾನ್ಯಕ್ಕೆ ಗಂಗೆ ಇರಬೇಕು, ನಾವು ದೇವ್ ಮೂಲೆಗೆ ಗಂಗೆ ಇರಬೇಕು ಅಂತ ಮನೆ ಕಟ್ಟಿದಾಗ ಸಂಪ್ ತೋಡ್ತಾರೆ.
ಹ್ಞೂ. ಹಾಂ, ಹೌದು,
ನಮ್ಗೆ ಈ ಜಾಗ ವಾಸ್ತು ಪ್ರಕಾರ ಹೆಂಗೆ ಸಿಕ್ತು ಅಂದ್ರೆ ನೋಡಿ, ಈಶಾನ್ಯಕ್ಕೆ ತೀತಾ ಡ್ಯಾಮ್, ತೀತಾ ಡ್ಯಾಮ್ ಕೈ ಇಟ್ಟರೆ ನಮ್ಮ ಜಾಗದಲ್ಲಿ ಡ್ಯಾಮ್ ತುಂಬಿದ್ರೆ ನಮ್ಮ ಜಾಗಕ್ಕೆ ನೀರು ಬರುತ್ತೆ, ನಾವು ಕೈ ಇಟ್ಟರೆ ನೀರು ಸಿಕ್ಕತ್ತೆ ತೀತಾ ಡ್ಯಾಮ್ದು.
ಡ್ಯಾಮೇ ಸಿಕ್ಕಿದೆ, ಬರುತ್ತೆ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಹಿಂದಕ್ಕೆ ಕುಬೇರನ ಮೂಲೆ ರಸ್ತೆ ಇದೆ ಓಡಾಡಲಿಕ್ಕೆ, ಯಾವ ವನಸ್ಪತಿ ಇದೆ, ಗಿಡಮೂಲಿಕೆಗಳಿದೆ, ಮರ ಗಿಡ ಇದೆ, ನಮ್ಗೆ ಯಾವುದೇ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ.
ತಾಯಿ ಒಳ್ಳೆ ಜಾಗನ ಆಯ್ಕೆ ಮಾಡ್ಕೊಂಡು ಬಂದು ಕೂತಿದ್ದಾಳೆ.
ನಿಮಗೆ ಈ ಜಾಗಕ್ಕೆ ಬಂದಾದಮೇಲೆ, ಇಲ್ಲಿ ನೀವು ಕೆಲಸ ಶುರು ಮಾಡಿದ್ಮೇಲೆ ಏನಾದರೂ ಸೂಚನೆ ತಾಯಿದು, ಈ ಜಾಗ ನಾನು ಇಲ್ಲಿ ನನಗೆ ಚೆನ್ನಾಗಿದೆ ಅಂತ ಏನಾದರೂ ಸೂಚನೆ ನಿಮಗೆ, ಅಂದರೆ ಯಾವುದಾದ್ರೂ ಮುಖಾಂತರ ತಾಯಿ ಒಂದು ನಿಮ್ಮ ಗಮನಕ್ಕೆ ತೊಗೊಂಬಂದ್ರ?
ಖಂಡಿತ ನನಗಿಂತ ಹೆಚ್ಚಾಗಿ ನಾನು ನಿಮ್ಗೆ ಮಾತಾಡಿಸ್ಕೊಡ್ತೀನಿ.
ನಮ್ಮ ತಮ್ಮ ಇದ್ದಾನೆ, ಅವನಿಗಾಗಿರೋ ಅನುಭವನ ಅವನು ಹೇಳ್ತಾನೆ.
ಹ್ಞೂ ಹ್ಞೂ
ಮೊನ್ನೆ ದಿವಸ ಇಲ್ಲಿ ಕೆಲಸ ನಡಿಬೇಕಾದ್ರೆ ನೈಟು ಇಲ್ಲೇ ಮಲಗಿದ್ದಾರೆ.
ಓಕೆ
ಇಲ್ಲಿಗೆ ಮಲಗಿದಂಗ ಅವನಿಗಾದ ಅನುಭವ, ಆ ತಾಯಿ ಬಂದೋಗಿದ್ದು ಸೂಚನೆ ಕೊಟ್ಟಿದ್ದು ಅವನ ಅನುಭವನ ಅವನು ನೆಕ್ಸ್ಟ್ ಹಂಚ್ಕೊತಾನೆ, ಮಾತಾಡೋಣ.
ಓಕೆ, ಅವನ ಜೊತೆ ಮಾತಾಡೋಣ ಮತ್ತೆ. ಓಕೆ, ಮತ್ತು ಇನ್ನೇನು ವಿಶೇಷವಾದ್ದು ಈ ಜಾಗದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಡೋದಕ್ಕೋಸ್ಕರ ಇಲ್ಲಿ ರೆಡಿ ಮಾಡಿದ್ದೀರಾ ಈ ಜಾಗ?
ಅರವಿಂದ್ ಸರ್, ಅಖಂಡ ಕುಂಬಾರ್ತಿ ಅಂತ ಮಾಡಿಸ್ತೀನಿ ನಾನಿಲ್ಲಿ.
ಹ್ಞೂ
ಒಂದು ಮಡಿಕೆನಲ್ಲಿ ಕೆಲವೊಂದು ಗಿಡಮೂಲಿಕೆಗಳನ್ನ ಹಾಕಿ ಆ ಬೆಂಕಿ ಹಚ್ಚಿಸಿ ಆ ಜ್ಯೋತಿನ ಬೆಳಗಿಸಿ ಹೆಣ್ಮಕ್ಳುಗಳು ಇಷ್ಟಾರ್ಥ ಈಡೇರಿಸ್ಕೊಳ್ಳಿಕ್ಕೋಸ್ಕರ ಆ ಅಖಂಡ ಕುಂಬಾರ್ತಿನ ತಲೆ ಮೇಲೆ ಹೊತ್ತು ಈ ತಾಯಿ ಆಲಯನ 5 ಪ್ರದಕ್ಷಿಣೆ ಇಲ್ಲ 9 ಪ್ರದಕ್ಷಿಣೆ ಬಂದು ಆ ಆರತಿನ ಆ ತಾಯಿಗೆ ಬೆಳಗಿ ಮುಂಭಾಗದಲ್ಲಿಟ್ಟರೆ ಆ ತಾಯಿನ ಏನು ಬೇಡ್ಕೊಂತಾರೋ ಆ ಕೆಲಸನ 28 ದಿನದಿಂದ 48 ದಿನದಲ್ಲಿ ಈಡೇರಿಸ್ಕೊಡ್ತಾರೆ.
ಹ್ಞೂ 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 ಯಾವ ದಿನಗಳಲ್ಲಿ ಇದನ್ನು ಮಾಡ್ತೀರಾ?
ಪ್ರತಿದಿನ ಮಾಡ್ಬೋದು.
ಯಾವ ದಿನನೂ ಇದಕ್ಕೇನು ಇದಿಲ್ಲ.
ಪ್ರತಿದಿನ ಕಾಲ ಗಳಿಗೆ ಅನ್ನೋದೇ ಇಲ್ಲ.
ಹ್ಞೂ ಹ್ಞೂ
ನೀವು ಎಷ್ಟೋ ಗ್ರಂಥಗಳಲ್ಲಿ ಓದಿರ್ತೀರಿ, ಅಖಂಡ ಜ್ಯೋತಿ ಉರಿಸಿದ್ರೆ ಸರ್ವ ಕಾರ್ಯದಲ್ಲೂ ಜಯ ಅಂತ.
ಹ್ಞೂ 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 ಸ್ಪೆಷಲಿ ಇದು ಹೆಣ್ಣು ಮಕ್ಕಳು ಮಾಡೋ ಒಂದು ಕಾರ್ಯ.
ಇದು ಅಖಂಡ ಕುಂಬಾರತಿ ಅಂತ. ಹೌದು,
ಅವ್ರಿಗೆ ಯಾವೆಲ್ಲ ಸಮಸ್ಯೆಗಳಿದ್ದೋರು ಅದನ್ನು ಮಾಡ್ಬೋದು.
ಆರೋಗ್ಯ ಸಮಸ್ಯೆ ಇದ್ದವ್ರು ಮಾಡ್ಬೋದು, ನನ್ನ ಆರೋಗ್ಯನ ಸರಿ ಮಾಡಿಕೊಡು ಅಂತ.
ಹ್ಞೂ ಹ್ಞೂ
ಫೈನಾನ್ಷಿಯಲಿ ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇರ್ತೀವಿ, ಒಂದು ಅಂಗಡಿ ನಡೆಸ್ತಾ ಇರ್ತಾರೆ, ಒಂದು ಹೂ ಕಟ್ತಾ ಇರ್ತಾರೆ, ಒಂದು ಹೋಟ್ಲಿಟ್ಟಿರ್ತಾರೆ, ವ್ಯವಹಾರ ನಡೀತಾ ಇಲ್ಲ, ಬಿಸ್ನೆಸ್ ನಡೀತಾ ಇಲ್ಲ, ತೊಂದರೆ ಮಾಡಿದ್ದಾರೆ ಯಾರೋ, ನನಗೆ ಈ ಕೆಲಸ ನಡೆಸ್ಕೊಡ್ತಾಯಿ ಅಂತ ಹೇಳಿ ಬಂದು ಈ ತಾಯಿಗೆ ಕುಂಬಾರತಿ ಮಾಡಿ ಕುಂಬಾರತಿ ಬೆಳಗಿ ಆ ತಾಯಿಗೆ ಹರಕೆ ಮಾಡಿ ಹೋದರೆ ಆ ಕಾರ್ಯ ಖಂಡಿತ ನೆರವೇರುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಸೊ ಎಷ್ಟು ದಿವಸದಲ್ಲಿ ಈ ಕಾರ್ಯ ಅವ್ರದ್ದು ಜಯ ಆಗ್ಬೋದು ಇಲ್ಲ ಸಕ್ಸಸ್ ಆಗ್ಬೋದು?
28 ದಿನದಿಂದ 48 ದಿನ ಅಷ್ಟೇ, ಒಂದು ಮಂಡಲದಲ್ಲಿ ಕಾರ್ಯ ಮುಗಿದೋಗುತ್ತೆ.
ಒಂದು ಮಂಡಲದಲ್ಲಿ ಅದು. ಹ್ಞೂ ಹ್ಞೂ
ಕಾರ್ಯ ಆದ ನಂತರ ಬಂದು ಆ ತಾಯಿಗೆ ಮಡ್ಲು ತುಂಬಿ ಮಡ್ಲಕ್ಕಿ ಅರ್ಶಿನ ಕುಂಕುಮ ಕೊಟ್ಟು, ನಿಮಗೆ ಗೊತ್ತು ಮುತ್ತೈದೆಯಾದ ಯಾವುದೇ ಒಂದು ಹೆಣ್ಣಿಗೆ ಅರ್ಶಿನ ಕುಂಕುಮನೇ ಭಾಳ ಪ್ರಿಯ.
ಮುಖ್ಯ. ಹೌದು ಹೌದು.
ಈ ಸ್ಥಾನದಲ್ಲಿ ಆ ತಾಯಿ ಕೇಳೋದಿಷ್ಟೇ, ಹೆಣ್ಮಕ್ಳಿಂದ ಮಡಿಲಕ್ಕಿ ಸೇವೆ, ಅರ್ಶಿನ ಕುಂಕುಮ ಸೇವೆ.
ಹ್ಞೂ ಹ್ಞೂ Super super.
ಅವ್ರ ಇಚ್ಛೆನ ಈಡೇರಿಸ್ಕೊಳ್ಳಿಕ್ಕೋಸ್ಕರ ಕುಂಬಾರ್ತಿ ಮಾಡ್ಬೋದು.
ಹ್ಞೂ ಈಗ ಹೋಮ ಒಂದು ಕುಂಡಲಿ ಹೋಮ ಕುಂಡ ಐತೆ, ಅದು ಯಾವ ದಿನಗಳಲ್ಲಿ ನೀವು ಹೋಮ ಮಾಡೋದಾ ಇಲ್ಲ ಏನು ಮಾಡೋದಕ್ಕೋಸ್ಕರ ಅಲ್ಲಿ ಹೋಮದ್ದು?
ನಾವು ಮೊದಲಿಗೆ ಪ್ರತಿಷ್ಠಾಪನೆಗೋಸ್ಕರ ಹೋಮಕುಂಡನ ರೆಡಿ ಮಾಡಿ ಹೋಮಕುಂಡ ಆಯಿತು, ಹೋಮ ಆಯಿತು. ಇನ್ನು ಮುಂದೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ shatru samhara pooje ಅಂತ ಮಾಡ್ತೀವಿ.
ಯಾವ ಥರ ಇರುತ್ತೆ ಆ pooje?
ನಾವು ಆ pooje ಇಂಡಿಪೆಂಡೆಂಟಾಗಿ ಒಬ್ಬ ವ್ಯಕ್ತಿನೇ ಕೂರಿಸಿ, ಇಲ್ಲ ಸಂಸಾರ ಸಮೇತ ಕೂರಿಸಿ, ಫುಲ್ ಫ್ಯಾಮಿಲಿನ ಕೂರಿಸಿ ಸಮಸ್ಯೆಗೋಸ್ಕರ
ಫುಲ್ ಫ್ಯಾಮಿಲಿ, ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಿದ್ದ ಸಮಸ್ಯೆ.
ಅಂದರೆ ಎಲ್ಲ ಕಡೆ ಏನು ಮಾಡ್ತಾರೆ ಅಂದರೆ, ನಾವು ಯಾರನ್ನೂ ಅವ್ರು ಮಾಡ್ತಿರೋದು ತಪ್ಪು ಇಲ್ಲ ನಾನು ಮಾಡ್ತಿರೋದೇ ಸರಿ ಅಂತ ಹೇಳ್ತಾ ಇಲ್ಲ, ಎಲ್ಲರನ್ನೂ ಒಟ್ಟಾಗಿ ಕೂರಿಸಿ ಮಾಡಿಸ್ತಾರೆ
ಹ್ಞೂ ಹ್ಞೂ ಫುಲ್ ಗ್ರೂಪಲ್ಲಿ.
ಗ್ರೂಪಲ್ಲಿ.
ಹ್ಞೂ
ಅದು ಒಬ್ಬರಿಗೆ ಸಲ್ಲುತ್ತೆ, ಒಬ್ಬರಿಗೆ ಸಲ್ಲಲ್ಲ.
ಹ್ಞೂ
ಅದಕ್ಕೋಸ್ಕರ ನಾನು ಒಂದು ಹುಣ್ಣಿಮೆ ಒಂದು ಅಮಾವಾಸ್ಯೆ ಅಂದರೆ 10ರಿಂದ 15 ಜನಗಳನ್ನ ಮಾತ್ರ ಕೂರಿಸ್ತೀನಿ ಫ್ಯಾಮಿಲಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ಬರಿಗೆ ಅರ್ಧ ಅರ್ಧ ಗಂಟೆ ಹಿಡಿಯುತ್ತೆ ಒಂದು pooje.
ಓಕೆ ಓಕೆ.
ಈ ರೀತಿಯಾಗಿ ಒಂದು 10 ಕುಂಡ ಹಾಕ್ತೀನಿ.
ಹ್ಞೂ ಹ್ಞೂ
10 ಕುಂಡ ಹಾಕಿ ಅವರಿಗೆ ಆದಂಥ ಸಪ್ರೇಟ್ ಸಪ್ರೇಟು ಆಗಮಿಕರನ್ನ ನೇಮಿಸಿ ಅವ್ರ ಪೂಜೆಗೆ ಏನು ಬೇಕು ವ್ಯವಸ್ಥೆ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಅದಾದ ನಂತರ ಶತ್ರು ಸಂಹಾರ ಪೂಜೆನ ನಾನೇ ಮುಂದೆ ನಿಂತು ಮಾಡಿಸ್ತೀನಿ.
ಸೊ ಅದು ಎಷ್ಟು ಸಮಯ ತೊಗೋಬೋದು? ಆ pooje ಆದಮೇಲೆ ಆ ಶತ್ರುಗಳು ಯಾವೆಲ್ಲ ಒಂದು ಸಮಸ್ಯೆಗಳಲ್ಲಿದ್ದೋರು ಈ ಪೂಜೆಗಳು ಮಾಡ್ಬೋದು ಅಂತೇಳಿ, ಶತ್ರು ಅಂದರೆ ಯಾವೆಲ್ಲ ಫೀಲ್ಡ್ಗಳಲ್ಲಿ ಇರುತ್ತೆ ಅವ್ರಿಗೆ ಇದು ಸಪೋರ್ಟ್ ಆಗುತ್ತೆ ಅಂತ. ಅದು ಒಂದು ಸರಿ ಮುಗಿಸಿ ಆದಮೇಲೆ ಆ ರಿಸಲ್ಟ್ ನಾವು ಕಾಣೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ ಮತ್ತು ಆ ಶತ್ರುಗಳಿಗೆ ಏನಾಗ್ಬೋದು?
ಶತ್ರು ಅಂದರೆ ನಾನಾ ಥರ ಶತ್ರುಗಳು ಬರ್ತಾರೆ.
ಹ್ಞೂ
ಮೊದಲಿಗೆ ವ್ಯವಹಾರದಲ್ಲಿ ನಾನೇನೋ ಒಂದು ಹೊಸ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬೆಳಿಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ, ಹಿನ್ನಡೆ ಆಗ್ತಾಯಿದೆ, ಯಾರೋ ನಮ್ಮನ್ನು ಎಳಿತಾ ಇದ್ದಾರೆ, ಕಾಣದ ಶಕ್ತಿ ನಮ್ಮನ್ನು ತಡೀತಾ ಇದೆ.
ಹ್ಞೂ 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 ಹ್ಞೂ
ಕಾಣದ ಶಕ್ತಿ ಅಂದರೆ ಯಾವುದೇ ದೈವಶಕ್ತಿ ಬಂದು ಯಾರಿಗೂ ಕೂಡ ತೊಂದರೆ ಕೊಡೋದಿಲ್ಲ.
ಹ್ಞೂ ಹ್ಞೂ
ಯಾರಾದರೂ ನಿಮ್ಮನ್ನು ಹಿಂದೆ ಎಳಿಲೇಬೇಕು ಅಂತ ಪ್ರಯತ್ನ ಮಾಡಿದಾಗ ಮಾತ್ರ ಆ ಥರ ಕೆಲಸ ಮಾಡೋದಕ್ಕೆ ಸಾಧ್ಯ.
ಓಕೆ.
ಅಂಥ ಕೆಟ್ಟ ಕೆಲಸನ ನಿವಾರಣೆ ಮಾಡೋದೇ shatru samhara pooje.
ಹ್ಞೂ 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 ಯಾವ ದಿನಗಳಲ್ಲಿ ಇದನ್ನು ಮಾಡ್ಬೋದು?
ಯಾರ ಅಮಾವಾಸ್ಯೆ ಹುಣ್ಣಿಮೆ ದಿನದಲ್ಲಿ ಮಾಡಿದ್ರೆ ತುಂಬ ಪ್ರಶಸ್ತ.
ಹ್ಞೂ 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 ಸೊ ಯಾವ ಸಮಯ?
ಸಮಯ ಸಂಜೆ ಗೋಧೂಳಿ ಲಗ್ನದ ನಂತರ.
ಹ್ಞೂ ಸೊ ಕತ್ತಲಲ್ಲಿ ಮಾಡ್ತೀರ ರಾತ್ರಿ.
ಹೌದು, ರಾತ್ರಿ.
ಸೊ ಈ pooje ಮಾಡೋದ್ರಿಂದ 100% ಶತ್ರುಗಳ್ದು ಯಾವುದೇ ಸಮಸ್ಯೆಗಳಿದ್ದರೂ ಕ್ಲಿಯರ್ ಆಗುತ್ತಾ?
ಏನೇ ಉಪಟಳ ಇರಲಿ, ಯಾವುದೇ ಜನಗಳು ಉಪಟಳ ಇದ್ದರೂ ಕೂಡ, ಶತ್ರುಗಳ ಕಾಟ ಇದ್ದರೂ ಕೂಡ, ಯಾವುದೇ ವ್ಯವಹಾರ ಆಗ್ಬೋದು, ಅಂಗಡಿ, ಹೋಟೆಲ್ಲು, ಬಿಸ್ನೆಸ್ಸು, ಯಾವುದೇ ವ್ಯಾಪಾರ, ಯಾವುದಕ್ಕೆ ಆಗಲಿ ತೊಂದರೆ ಕೊಡ್ತಾ ಇದ್ದಾರೆ, ನಾನು ಬಿಸ್ನೆಸ್ಸಲ್ಲಿ ಏಳಿಗೆ ಆಗೋಕ್ಕಾಗ್ತಾ ಇಲ್ಲ ಅಂದರೆ shatru samhara pooje ಮಾಡಿದ್ರೆ ಖಂಡಿತ ಅದರಲ್ಲಿ ಜಯ ಸಿಕ್ಕತ್ತೆ ಅವ್ರಿಗೆ.
ಸೂಪರ್. ಸೊ ಈ ಒಂದು ವಿಶೇಷವಾದ ಪೂಜೆಗಳ ಬಗ್ಗೆ ತಿಳಿಸಿದ್ದೀರಾ. ಇನ್ನು ನೆಕ್ಸ್ಟ್ ನಾನು ಏಕೆಂದರೆ ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿ ಹಿಂದೆ ಇರೋದ್ರಿಂದ ಅವ್ರಿಗೆ ಇವ್ರಿಗೆ ಏನಾದರೂ ಒಂದು ಲಿಂಕ್ ಇದೆಯಾ ಅನ್ನೋ ಪ್ರಶ್ನೆ ನನಗೈತೆ, ಅದನ್ನು ನೆಕ್ಸ್ಟ್ ಮಾತಾಡಿಸ್ತೀನಿ. ಸೊ ವೀಕ್ಷಕರೇ, ಇಲ್ಲಿ ಯಾವ ಥರದ್ದೊಂದು ಪೂಜೆಗಳು ನಡೀತವೆ, ಯಾವ ಥರದ್ದು ಹೋಮ ಕಾರ್ಯಗಳು ಮತ್ತು ಯಾವ ಥರದ್ದು ಇಲ್ಲಿ ಸಮಸ್ಯೆಗಳಿಗೆ ಪರಿಹಾರಗಳೈತೆ ಅನ್ನೋದ್ರ ಬಗ್ಗೆ ಮಾತಾಡ್ಸಿದ್ದೀನಿ. ನೆಕ್ಸ್ಟು ಈ ಸ್ಥಳದಲ್ಲಿ ಮತ್ತೊಬ್ಬರು ದೊಡ್ಡ ಶಕ್ತಿ ಇದೆಯಲ್ಲ, ಆ ಶಕ್ತಿ ಮತ್ತು ಈ ಶಕ್ತಿಗೆ ಏನಾದರೂ ಸಂಬಂಧ ಇದೆಯಾ, ಸೊ ಅದನ್ನು ಮಾತಾಡೋಣ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.